ಅಕ್ಟೋಬರ್ 2ರಂದು ಧಮ್ಮಚಕ್ರ ಪರಿವರ್ತನೆ ದಿವಸ. ಅದರ ಪ್ರಚಾರಾರ್ಥವಾಗಿ ಧಮ್ಮ ಪರಿವರ್ತನೆ ಜಾಗೃತಿಗಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂತ್ ಬ್ರಿಗೇಡ್ನ ಅಧ್ಯಕ್ಷರು ಉದಯ್ ನಾಯಕ್ ಅವರ ನೇತೃತ್ವದಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಸದ ಸಾಗರ ಖಂಡ್ರೆ ಅವರು ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ 69ನೇ ಧಮ್ಮಚಕ್ರ ಪರಿವರ್ತನೆ ದಿನದ ಪೋಸ್ಟರ್ ಬಿಡುಗಡೆ ಮಾಡಿದರು. ಬಳಿಕ ಮಾತನಾಡಿದ ಸಾಗರ ಖಂಡ್ರೆ ಅವರು, ರಾಜ್ಯ ಸರ್ಕಾರ ವತಿಯಿಂದ ನಮ್ಮ ಜಿಲ್ಲೆಯಿಂದ ನಾಗಪುರಕ್ಕೆ ತೆರಳಲು ಧಮ್ಮಚಕ್ರ ಪರಿವರ್ತನೆ ಉತ್ಸವ ಆಚರಣೆಗೆಂದು ತೆರಳುತ್ತಿರುವ ಜನರಿಗಾಗಿ ಬಸ್ಸಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇವತ್ತಿಗೂ ಕೂಡ ಹಲವು ಕಡೆ ಶೋಷಣೆ ನಡೀತಾ ಇದೆ. ಅಸ್ಪೃಶ್ಯತೆ, ಜಾತಿ ಪದ್ಧತಿ ಚಾಲ್ತಿಯಲ್ಲಿರುವುದು, ನಡೆಯುತ್ತಿರುವುದು ಅಲ್ಲಲ್ಲಿ ಕೇಳ್ತೀವಿ. ಹಾಗಾಗಿ ಸಮಾನತೆ ಬರಬೇಕು, ಸುಧಾರಣೆ ಬರಬೇಕು. ಅದಕ್ಕೆ ಮೂಲ ಎಂದ್ರೆ ಬಾಬಾ ಸಾಹೇಬರ ತತ್ವ ಸಿದ್ಧಾಂತ, ಅವರು ನೀಡಿದ ಸಂದೇಶ ಎಲ್ಲೆಡೆ ಪಸರಿಸುವ ಅಗತ್ಯತೆ ಇದೆ ಎಂದು ತಿಳಿಸಿದರು. ಎಲ್ಲರೂ ಒಂದೇ ಎನ್ನುವ ಮನೋಭಾವನೆ ಬರಬೇಕಾಗಿದೆ. ಅಕ್ಟೋಬರ್ 2ರಂದು ಜರುಗುವ ಧಮ್ಮಚಕ್ರ ಪರಿವರ್ತನೆ ಉತ್ಸವದಲ್ಲಿ ಬೀದರ್ ಜಿಲ್ಲೆಯಿಂದ ಬಹಳಷ್ಟು ಜನರು ತೆರಳುತ್ತಾರೆ. ಹಾಗಾಗಿ ಧಮ್ಮಚಕ್ರ ಪರಿವರ್ತನೆ ದಿನ ಯಶಸ್ವಿಗೊಳಿಸಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ದಲಿತ ಮುಖಂಡರಾದ ಮಾರುತಿ ಬೌದ್ಧೆ ಅವರು ಮಾತನಾಡಿ, ನಮ್ಮ ನಡೆ ಬುದ್ಧನ ಕಡೆ ಎನ್ನುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶ ಆಗಿದ್ದು, ಅಕ್ಟೋಬರ್ 2ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರದಲ್ಲಿ ಧಮ್ಮ ದೀಕ್ಷೆ ಪಡೆದಿದ್ದರು. ಇದು 69ನೇ ಧಮ್ಮಚಕ್ರ ಪರಿವರ್ತನೆ ಉತ್ಸವ ಆಚರಣೆಯಾಗಿದೆ. ಬೀದರ್ ಜಿಲ್ಲೆಯಿಂದ ಬಹಳಷ್ಟು ಜನರು ನಾಗಪುರದಲ್ಲಿ ಜರುಗುವ ಈ ಧಮ್ಮಚಕ್ರ ಪರಿವರ್ತನೆ ಉತ್ಸವದಲ್ಲಿ ಭಾಗಿಯಾಗಲು ಹೊರಡುತ್ತಾರೆ. ಹಾಗಾಗಿ ನಾಗಪುರಕ್ಕೆ ತೆರಳಲು ರಾಜ್ಯ ಸರ್ಕಾರ ವತಿಯಿಂದ ಬಸ್ಸಿನ ವ್ಯವಸ್ಥೆ ಇದ್ದು, ಜನತೆ ಇದರ ಅನುಕೂಲತೆ ಪಡೆದುಕೊಳ್ಳಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ನಮ್ಮ ನಡೆ ಬುದ್ಧನ ಕಡೆ ಮಾರ್ಗದಲ್ಲಿ ಸಾಗರದಂತೆ ಜನರು ಸಾಗಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಯೂತ್ ಬ್ರಿಗೇಡ್ ಬೀದರ್ನ ಅಧ್ಯಕ್ಷರಾಗಿರುವ ಉದಯ ನಾಯಕ್, ವಿಶಾಲ ದೊಡ್ಡಿ, ಪುಟ್ಟು ಗಾದಗಿ, ಬಸವರಾಜ್ ಭೋವಿ ದೊಡ್ಡಿ, ಅಮೂಲ್ ನಾಯಕ್, ಶ್ರೀಕಾಂತ್, ರವಿ ಅಗಸೆ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಹತ್ರ ನಾವೆಲ್ಲರೂ ನಮ್ಮ ಮುಖಂಡರು, ಇನ್ನು ಅಕ್ಟೋಬರ್ 2ನೇ ತಾರೀಕಿಗೆ ಧಮ್ಮ ಪರಿವರ್ತನೆ ದಿವಸ ಇದೆ, ಅದನ್ನು ಒಂದು ಜಾಗೃತಿ ಮೂಡಿಸಬೇಕು. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಜನ ಹೋಗಬೇಕು ಅಂತ ಉದ್ದೇಶದಿಂದ ನಾವು ಇವತ್ತಿನ ದಿವಸ ನಾವು ಪೋಸ್ಟರ್ ಬಿಡುಗಡೆ ನಾವು ಮಾಡಿದ್ದೀವಿ. ಈಗಾಗಲೇ ಅಕ್ಟೋಬರ್ 1ನೇ ತಾರೀಕಿಗೆ ಹೋದ ವರ್ಷದಂತೆ ಈ ವರ್ಷನೂ ಕೂಡ ನಾವು ಸ್ಪೆಷಲ್ ಟ್ರೈನ್ ಸಲಕ್ಕೆ ನಾವೊಂದು ಬೇಡಿಕೆ ಇಟ್ಟಿದ್ದೀವಿ. ಅದನ್ನು ಕೂಡ ಈಗ ಬಹುಶಃ ಒಂದೆರಡು ದಿನಗಳಲ್ಲಿ ನೋಟಿಫಿಕೇಶನ್ ಬರುತ್ತೆ. ರಾಜ್ಯ ಸರ್ಕಾರದ ವತಿಯಿಂದ ಕೂಡ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಅದಕ್ಕೆ ಜಿಲ್ಲೆಯ ಎಲ್ಲ ಜನರಿಗೆ ನಾನು ಇದೇ ಹೇಳ್ತೀನಿ, ಯಾರ್ಯಾರು ನೀವು ಹೋಗ್ಬೇಕಂತೀರಿ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವ್ಯವಸ್ಥೆ ಇರುತ್ತೆ, ನೀವು ಕೂಡ ಹೋಗ್ಬರ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ತತ್ವ ಸಿದ್ಧಾಂತ ಇದೆ, ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿ ನಾವು ಜನರಿಗೆ ಮುಟ್ಸೋದು ಬಹಳ ಮುಖ್ಯವಾದದ್ದು. ಯಾಕಂತಂದ್ರೆ ಇಂದಿನ ಕಾಲದಲ್ಲಿ ಇನ್ನೂ ನಾವು ಸಾಕಷ್ಟು ಎಲ್ಲ ಕಡೆ ಸುಧಾರಣೆ ಮಾಡಬೇಕಾಗೈತೆ, ಬದಲಾವಣೆ ಮಾಡಬೇಕಾಗೈತೆ. ನಾವೆಲ್ಲರೂ ಸಮಾನತೆ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ನಾವೆಲ್ಲರೂ ಒಂದಾಗಿ ನಿಂತ್ಕೊಳ್ಳೋದು ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಈ ಏನು ಕಾರ್ಯಕ್ರಮ ಇದೆ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ.
ಧಮ್ಮಚಕ್ರ ಪರಿವರ್ತನೆ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬುದ್ಧನ ನಮ್ಮ ನಡೆ ಬುದ್ಧನ ಕಡೆ ಅಂತ ಹೇಳುವಂತ ಒಂದು ಸಂದೇಶ ನೀಡುವಂತ 69ನೇ ಧಮ್ಮಚಕ್ರ ದಿನ ಇದೆ. ಈ ಧಮ್ಮಚಕ್ರ ದಿನಕ್ಕೆ ಬೀದರ್ ಜಿಲ್ಲೆಯಲ್ಲಿ ಹಾಗೂ ಗುಲ್ಬರ್ಗದೇನು ಬುದ್ಧ ವಿಹಾರ ಇದೆ, ಅಲ್ಲಿ ಕೂಡ ನಾವು ಬೀದರ್ನ ಮೊನ್ನೆ ಕೇಳಿ ಆಣದೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಧಮ್ಮಚಕ್ರ ಪರಿವರ್ತನೆ ದಿನ ಒಂದು ಆಚರಣೆ ಮಾಡ್ತೇವೆ. ಅದೇ ರೀತಿ ನಾಗ್ಪುರ್ನಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆ ತಗೊಂಡ್ರು. ಧಮ್ಮ ದೀಕ್ಷೆ ತಗೊಂಡು ಏನು 69ನೇ ಇವತ್ತು ಉತ್ಸವ ಇದೆ. ಆ ಉತ್ಸವಕ್ಕೆ ಜಿಲ್ಲೆಯಿಂದ ಹೋಗೋಕ್ಕೆ ಅನೇಕ ಕರ್ನಾಟಕ ಸರ್ಕಾರ ವ್ಯವಸ್ಥೆ ಮಾಡಿದೆ. ಘನ ಸರ್ಕಾರ ನಾವು ಅಭಿನಂದಿಸ್ತೇವೆ. ಅನೇಕ ಬಸ್ಸುಗಳು ಈ ಬೀದರ್ನಿಂದ ಹೋಗ್ಲಕ್ಕ ಅವರು ಮಾಡಿದಾರೆ ಸರ್ಕಾರ. ಮತ್ತು ಈಗಾಗಲೇ ನಮ್ಮ ಒಂದು ಏನು ಪೋಸ್ಟರ್ ಬಿಡುಗಡೆ MP ಸಾಹೇಬರು ಬಂದಿರು, ಅವರ ಹಸ್ತದಿಂದ ಇವತ್ತೇನು ಪೋಸ್ಟರ್ ಬಿಡುಗಡೆ ಆಯ್ತು. ಈ ಪೋಸ್ಟರ್ ಬಿಡುಗಡೆ ಮಾಡಿದಾಗ ಕೂಡ ಅವರು ಹೇಳಿದಾರೆ, ಹೋದ ವರ್ಷ ಕೂಡ ಒಂದು ರೇಲ್ ಹಾಕಿ ನಮಗೆ ಸ್ಪೆಷಲ್ ರೈಲು ನಾಗ್ಪುರ್ಗೆ ಹಾಕಿರು, ಈ ವರ್ಷ ಕೂಡ ಹಾಕ್ಕೊಡ್ತೇನೆ ಅಂದ್ರೆ ಅವ್ರಿಗೆ ಕೂಡ ನಾನು ಅಭಿನಂದಿಸ್ತೀನಿ, thanks ಹೇಳ್ತೀನಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿಂದ ಏನು ಬಹಳಷ್ಟು ಜನ ಸುಮಾರು ವರ್ಷಗಳಿಂದ ಆವಾಗ ಹಾಸ್ಟೆಲ್ ಕಾಲೇಜಲ್ಲಿ ಟ್ರೈನ್ ಎಲ್ಲರೂ ಕೂಡ ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರದಿಂದ ಹೋಗ್ತಿದ್ರು. ಆದ್ರೆ ಇವತ್ತು ನೇರ ಒಂದು ಟ್ರೈನ್ ಆಯ್ತು ಅಂದ್ರೆ ಬಹಳ ವಯಸ್ಸಾದವರಿಗೆ ಹೋಗ್ಲಕ್ಕ ಅನುಕೂಲ ಆಯ್ತದ, ಬಸ್ಸು ಆಗ್ಯದ. ಅದಕ್ಕಾಗಿ ನಾನು ಈ ಒಂದು ಧಮ್ಮಚಕ್ರ ಪರಿವರ್ತನೆ ದಿವಸ ಎಲ್ಲರೂ ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡಬೇಕು. ಮತ್ತೆ ನಮ್ಮ ನಡೆ ಬುದ್ಧನ ಕಡೆ ಹೆಚ್ಚಿನ ರೀತಿ ಸಾಗರ ಸಾಗರ ರೀತಿಯಲ್ಲಿ ನಾವು ಸಾಗಬೇಕಂತ ತಮ್ಮ ಮುಖಾಂತರ ಹೇಳ್ತೀನಿ. ಧನ್ಯವಾದ.